ಆ ಹುಡುಗರು ನೋಡು, ಎಷ್ಟು ಚಂದ ಗಣಪತಿ ಮೆರವಣಿಗೆ ಮಾಡ್ಕೊಂಡು ಹೊಂಟಾರ. ಆಡಂಬರವಿಲ್ಲದ ಆ ಗಣಪತಿ ಅವ್ರು ಏನು ಅನ್ಕೊಂಡಾರಲ್ಲ ಅದು ಖುಷಿ ಕೊಡಾತನ. ಸಿಡಿಯುವ ಸಿಡಿಮದ್ದುಗಳು ಇಲ್ದ ಇರ್ಬೋದು, ಆದ್ರೆ ಅವ್ರ ಕಲ್ಪನೆ ಆ ಕಲ್ಲನ್ನು ಸಿಡಿಮದ್ದುಗಳನ್ನಾಗಿ ಮಾಡೈತಿ. ಒಟ್ಟು ಏನಂದ್ರೆ ಅವ್ರು ಏನು ಅನ್ಕೊಂಡಾರೋ ಅದನ್ನು ಅವ್ರ ಕೈ ಒಳಗೆ ಏನಾಗತ್ತೋ ಅದನ್ನು ಮಾಡಿ ಮುಗಿಸಾಕತ್ತಾರ.
ಹ್ಮ್ ಸಣ್ಣ ಇರುವಾಗ ಮಕ್ಕಳು ಏನ್ ಮಾಡಿದ್ರು ಚಂದ ಇರ್ತಿತ್ತು. ಯಾಕಂದ್ರ ಖರ್ಚಿಲ್ಲದ ಮಾಡುವಂತ ಒಂದು ಅನುಕೂಲವಾದಂತ ಒಂದು ಹಬ್ಬ.
ಹ್ಞೂ ನೀ ಅಂದಂಗೆ ಅದು ಖರ್ಚಿರ್ಲಾರ್ದ ಏನು ಅನ್ಕೊಂಡಿರ್ತೀವಲ್ಲ ಅದನ್ನು ಮಾಡಿ ಮುಗಿಸುವಂಥ ಕಾಲ ಈಗೂ ಏನಾಗಿಲ್ಲ. ಎಲ್ಲರೂ ಕೂಡಿ ಒಂದೇ ಮನಸ್ಸಿನಿಂದ ಹ್ಞೂ ಅಂದೀವಂದ್ರೆ ಏನು ಅನ್ಕೊಂಡಿರ್ತೀವಲ್ಲ ಅದನ್ನು ಆರಾಮಾಗಿ ಮಾಡಿ ಮುಗಿಸ್ಬೋದು.
ಹ್ಮ್ ನೀ ಹೇಳೋದೆಲ್ಲ ಕರೆಕ್ಟ್ ಐತಿ, ಆದ್ರ ನಾವೆಲ್ಲರೂ ಸೇರಿ ಒಗ್ಗಟ್ಟಿನಾಗ ಮಾಡಿದ್ರ ಕರೆಕ್ಟ್ ಆಕತಿ.
ಈಗೇನು ಅಂದಿಲ್ಲ, ನಾವೆಲ್ಲರೂ ಒಗ್ಗಟ್ಟು ಕೂಡಿ ಮಾಡಿದರೆ ಏನು ಬೇಕಾದ್ ಮಾಡ್ತೀವಿ ಅಂತೇಳಿ, ಅದೇ ಥರ ಈಗೊಂದು ಒಳ್ಳೆ ಕೆಲಸ ಮಾಡುವಂಥ ಕಾರ್ಯ ಮಾಡೋಣ.
ಹ್ಮ್ ಏನಪ್ಪ ಅದ ಅಂತ ಕಾರ್ಯ?
ಏನಿಲ್ಲ, ಇನ್ನೊಂದು ನಾಲ್ಕು ದಿನದಾಗ ಗಣಪತಿ ಬಂದೈತಿ.
ಹ್ಮ್
ಎಲ್ಲರೂ ಹ್ಞೂ ಅಂದೀವಿ ಅಂದ್ರೆ ಗಣಪತಿ ಹಬ್ಬನ ಜೋರು ಮಾಡಿಬಿಟ್ರೆ ಆತು.
ಗಣಪತಿ ಕೂರ್ಸಿನ ದೋಸ್ತ, ಇದೆಲ್ಲ ಆಗ್ಬೇಕಲ್ಲ ನಮ್ ಕೈಯಾಗ.
ಲೇ, ಇಷ್ಟೋ ತನಕ ಅದನ್ನ ಮಾತಾಡಿ ಮನಸ್ಸು ಮಾಡಿದ್ರೆ ಏನು ಬೇಕಾದ್ ಮಾಡ್ತೀವಿ ಅಂತೇಳಿ. ನೀ ಈಗ ಮನಸ್ಸು ಬೇರೆ ಮಾಡಕತ್ತಿಲ್ಲ.
ಲೇ ದೋಸ್ತ, ನಾನು ಹಂಗ ಅಂದಿಲ್ಲ. ಗಣಪತಿ ಕೂರ್ಸುದು ಸಾಮಾನ್ಯ ಅಲ್ಲ, ಅದಕ್ ನಾ ಹಿಂಗ ಹಂಗ ಹೇಳಿದ್ದೆ.
ಗಣಪತಿ ಕುಂದರ್ಸೋದಂದ್ರೆ ಸಾಮಾನ್ಯ ಅಲ್ಲ. ಅದಕ್ಕೆ ಏನೇನು ತಯಾರಿ ಮಾಡಬೇಕು ಏನೇನಿಲ್ಲ ಅದನ್ನು ಮಾಡಿದೀವಂದ್ರೆ ಯಾವ ಕೆಲಸನೂ ಅಸಾಮಾನ್ಯ ಅಲ್ಲ.
ಹ್ಮ್ ನೀ ಹೇಳ ಹೇಳಿದ್ ಕರೆಕ್ಟ್ ಆತ. ಆದ್ರ ಗಣಪತಿ ಕೂರ್ಸಕ್ ಎಲ್ಲ ಬರ್ಬೇಕಲ್ಲ.
ಬರ್ತಾರ, ನಾವು ಯಾರ್ಯಾರು ಕರಿಬೇಕು ಅವ್ರನ್ನ ಕರೀಣ.
ಹ್ಮ್
ಬಂದವ್ರು ಬರ್ತಾರ, ಬಂದವ್ರ ಮೇಲೆ ಸುದ್ದಂಗೆ ಚಲೋತಂಗೆ ಮಾಡಿ ಮುಗಿಸ್ಬಿಡೋಣ.
ಆತಪ್ಪ ದೋಸ್ತ, ನೀ ಯಾರನ್ನ ಕರಿತೀವಿ ಹೇಳ, ಕರ್ದು.
ನಿನಗೆ ನೆನಪೈತನಾ, ನಾವು ಸಣ್ಣರಿದ್ದಾಗ ಒಂದ ತಾಟ್ನಾಗ ಊಟ ಮಾಡ್ತಿದ್ವಿ. ಆಗಿದ್ದ ತಾಟ್ಗಳ ಈಗ ಇಲ್ದ ಇರ್ಬೋದು, ಆದ್ರೆ ಆಗಿದ್ದ ಕೈಗಳ ಈಗೂ ಅದಾವ. ಈಗ ನಾವು ಕರೆದ ಕೂಡ ಯಾವ್ಯಾವ ಕೈಗಳು ಒಂದ ತಾಟ್ನಾಗ ಊಟ ಮಾಡಕ್ ಬರ್ತಾವಲ್ಲ, ಆ ಕೈಗಳಿಗೆ ಮಾತ್ರ ಫೋನ್ ಹಚ್ಚು.
ಹ್ಮ್
ಅಂದ್ರ ನಾವು ಅನ್ಕೊಂಡಿದ್ದ ಕೆಲಸ ಆರಾಮಾಕತಿ.
ಹಂಗ ದೋಸ್ತ, ಹಂಗಾರ ಫೋನ್ ಹಚ್ಚ ಬಿಡ್ತೀನಿ ಅಂದ್ರ ಯಾರ್ಯಾರು ಎಲ್ಲದಾರ ನೋಡು.
ಹ್ಮ್ ಹಲೋ ಬಸ್ಸ, ಎಲ್ಲಿದ್ಯಪ್ಪ? ಸ್ವಲ್ಪ ಸಾಲಿ ಕಡೆ ಬಾ ಅಲ್ಲ, ಮಾತಾಡೋದೈತೆ ಅರ್ಜೆಂಟಾಗಿ.
ಏನಂದಿಲ್ಲ ಬಸ್ಯ, ಎಲ್ಲಿದಂತ
ಫೋನ್ ಹಚ್ಚೇನಪ್ಪ, ಬರ್ತೀನಂತ ನಾನು. ಮತ್ತೆ ಯಾರಿಗೆ ಹಚ್ಚುನಪ್ಪ? ಪರ್ಕ್ಯಾ ಒಬ್ಬ ಹಚ್ಚು ನಿಂದ್ರ.
ಹತ್ತು ನೋಡೋಣ.
ಎಲ್ಲಿದೆಪ್ಪ ಬಿ ಎಸ್ ಇಡ್ಕೆ? ಪಟ್ನ ಸಾಲಿ ಕಡೆ ಬಾ, ಸ್ವಲ್ಪ ಕೆಲಸ ಆಗೋದೈತೆ.
ಎಲ್ಲಿದಾನಂತ ಪರ್ಕ್ಯ ಬರ್ತಾನಂತ ಏನಂತ?
ಮಡ್ಡಿ ಹೊಲ ಗಡ್ಡಿ ಹೊರ ಆತನಂತಪ್ಪ, ಐದು ನಿಮಿಷನ್ಯಾಗ ಬರ್ತಾನಂತ.
ಬರ್ಲಿ ಬರ್ಲಿ. ಈಗ ಯಾರ್ಯಾರು ಹಚ್ಚಿದಿ? ಬಸ್ಯಾಗ ಹಚ್ಚಿದಿ, ಪಕ್ಯಾಗ ಹಚ್ಚಿದೆ. ಇನ್ನು ಮತ್ತ ನಾ ಸೀದಾಗ ಹಚ್ತೀನಿ ತಡಿಯ, ಅವಂಗೊಬ್ಬಗೆ ಹಚ್ಚಿ ಕರಿ ನಮ್ಗ.
ಹಚ್ಚ ಹಚ್ಚ ಹಚ್ಚ.
ಹಲೋ, ಎಲ್ಲಿದಪ್ಪ ಸಿವ್ಯಾ? ಸ್ವಲ್ಪ ದೋಸ್ತರ ಕೈಗದು ಸಿಗ್ಲೆ, ಏನ್ ಬಾಳೆ ಹತ್ತಿತ್ತಪ್ಪ ನಿನಗರ? ಈಗ ಪಟ್ನ ಎಲ್ಲಿದೆಯೋ ಏನ್ ಮಾಡತ್ತೀವೋ ನನ್ಗೆ ಗೊತ್ತಿಲ್ಲ. ಯಾ ಆಕಾರದಾಗದಿ ಅದ ಆಕಾರದಾಗ ಎದ್ದ ಸಾಲಿ ಕಡೆ ಬಾ, ಒಂದ್ ದೊಡ್ಡ ವಿಷಯ ಮಾತಾಡೋದೈತಿ ನನ್ ಜೋಡಿ. ಲೇ, ಆ ಪಕ್ಯಾಗ ಇನ್ನೊಂದ್ ಫೋನ್ ಹಚ್ಚ. ಬರೋತ್ನ್ಯಾಗ ಯಾರ ಯಾರ ಸಣ್ಣ ಸಣ್ಣ ಹುಡುಗರು ಇದ್ರಂದ್ರ ಅವ್ರನ್ನ ಕರ್ಕೊಂಬಾ ಅತ್ತೇ ಬಿಡ.
ಹುಡುಗರು ಯಾಕಪ್ಪ ದೋಸ್ತ?
ಏ ಸಣ್ಣ ಹುಡುಗರು ಬೇಕಾ, ನಮ್ಮ ಕೈ ಕೈ ಪಟ್ ಪಟ್ ಕೆಲಸ ಮಾಡಿ ಮುಗಿಸ್ಬಿಡ್ತಾರ.
ಹ್ಮ್ ಆತ ಹೇಳೇ ಬಿಡ್ತೀನಿ ನಾ ಈಗ.
ಹಚ್ಚ ಫೋನ್, ಮೊದಲು ಫೋನ್ ಹಚ್ಚ ಪಕ್ಯಾಗ.
ಹಲೋ ಬರ್ಕೆ, ಎಲ್ಲಿದಪ್ಪ? ಆ ಪಟಕ್ನ ಐದು ನಿಮಿಷನಾಗ ಬಂದ್ಬಿಡಪ್ಪ, ಲೇಟ್ ಆತ. ಆ ಹುಡುಗರ್ನೆಲ್ಲ ಕರ್ಕೊಂಡ್ ಬಂದ್ಬಿಡ.
ಯಪ್ಪ ಫೋನ್ ಹಚ್ಚಿದ್ರಿ ಅಂತದೇನು ವಿಶೇಷ?
ಏನೈತಿ ಏನಿಲ್ಲ ಎಲ್ಲ ಹೇಳ್ತೀವಿ. ಐದು ನಿಮಿಷ ನೀ ಸುಮ್ ಕುಂದ್ರ, ಅವ್ರಟ್ ಬರ್ಲಿ.
ಏನಪ್ಪಾ ತ್ರಿಮೂರ್ತಿಗಳು ಹಿಂಗ್ಯಾಕ್ ಕುಂತೀರಿ? ಏನಾಗೈತ್ ನಿಮಗ?
ಏನಿಲ್ಲ, ಐದು ನಿಮಿಷ ಅಲ್ಲಿ ಕುಂದ್ರ ಪಟ್ನ.
ಹ್ಮ್
ಹಾಂ
ಹೊಲ ನೀರ್ ಹಾಕುದೈತ್, ಜಲ್ದಿ ಕಳ್ಸ್ರಿ.
ಏ ಕುಂದ್ರಲೆ. ಬಸ್ಯ ಬಂದಾನ, ಶಿವ ಬಂದಾನ, ಇನ್ನು ಪಕ್ಯ ಬರ್ಬೇಕ.
ಮತ್ ಸಿಯಾನು ಬಂದನಲ್ಲ. ಹ್ಮ್ ಎಲ್ಲದನವ?
ಅವ ಹುಡುಗರು ಕರ್ಕೊಂಬಾ ಕೇಳು, ಅವಕ್ಕೇನ್ರ ತಡ ಮಾಡ್ತಿರ್ಬೇಕ.
ಹೌದು.
ನೋಡೋಣ, ಅವಟ್ ಬರ್ಲಿ ಪಟ್.
ಬಂತಲ್ಲಪ್ಪ ದಂಡುಪಾಳ್ಯ.
ಏನ್ಲಿಯಪ್ಪ ಹುಡುಗರು ಒಟ್ರು ಕರ್ಕೊಂಬ ಅಂತ ಹೇಳಿದ್ರಿ?
ಇನ್ನೊಂದು ನಾಲ್ಕು ದಿವ್ಸನ್ಯಾಗ ಗಣಪತಿ ಬರತ್ತ. ಅದ್ರ ಸಂಬಂಧ ಎಲ್ಲರೂ ಕೂಡಿ ಗಣಪತಿ ಇಟ್ಟ ಹಬ್ಬ ಮಾಡ್ಬೇಕಂತೇಳಿ ಪ್ಲ್ಯಾನ್ ಇತ್ತ. ಅದಕ್ಕೆ ಬಾ ಅಂತೇಳಿ ಫೋನ್ ಹಚ್ಚಿದ್ದೀವಿ.
ಗಣಪತಿ ಕುನ್ಸುದ ಅಲ್ಲಿ ಒಂದಂಗ ಅಲ್ಲಿ ಮೋರ್ಯ.
ನೋಡಪ್ಪ, ಪಟ್ ಪಟ ಈಗ ಫೋನ್ ಹಚ್ಚಂತ ಎಲ್ಲಾರು ಬಂದಿರಿ, ಭಾಳ ಖುಷಿ ಆತು. ಇದೇ ಥರ ಗಣಪತಿ ಕುಂದ್ರಿಸಿ ಎಲ್ಲ ಮುಗಿಸೋ ಮಟನು ಬರ್ಬೇಕ. ನಾಳೆಗೆ ಏನೈತಿ, ಇವತ್ತಂದ್ರೆ ಹೊತ್ತಾಗೈತಿ. ನಾಳೆಗೆ ಮೆಂಬರ್ ಮನೆಗೆ ಹೋಗುಣ್ರಿ. ಯಾರ್ಯಾರು ದೊಡ್ಡ ದೊಡ್ಡ ಮಂದಿ ಅವ್ರ ಮನೆಗೆ ಹೋಗಿ ಚಲೋ ತಂಗ ಪಟ್ಟಿ ಗಿಟ್ಟಿ ಮಾಡ್ಕೊಂಡ ಗಣಪತಿ ಕುಂದ್ರಿಸೋ ವ್ಯವಸ್ಥೆ ಮಾಡೋಣ್ರಿ. ಈಗಂತೂ ಬಂದಿದ್ದು ಭಾಳ ಖುಷಿ ಆಯ್ತು ನನಗೆ. ಇದೇ ಥರನೇ ಎಲ್ಲ ಮಾಡಿ ಮುಗಿಸ್ಬಿಡೋಣ್ರಿ. ಏನಂತೀರಿ ಎಲ್ಲರೂ?
ಹಾ, ಮಾಡೋಣ ಹಂಗಾರ. ನೀ ಹೇಳ್ದಂಗ ಮಾಡ್ಬಿಡು.
ಆಯ್ತು. ಆಯ್ತು.
ಗಣಪತಿ ಕುಂದ್ರಸ್ತಾರ ನಡೀಲಿ.
ನೀನು ನೋಡಿದ್ರೆ ದುಮ್ಶಾನ ಹೇಳಿವಿ ಒಟ್ಟರು ಲಗುನ ಬರ್ರಿ ಲಗುನ ಬರ್ರಿ ಅಂತೇಳಿ, ಏನಾದರೂ ಒಬ್ಬರು ಸನೇಕಿಲ್ಲ. ಎಷ್ಟೊತ್ತಿಗೆ ಬರ್ತಾರೋ ಏನು ಸುದ್ದಿ. ಆಗ ರೆಡಿಯಾಗಿ ನಾ ಬಂದು ನಿಂತೀನಿ ಇಲ್ಲಿ. ಫೋನ್ ಹಚ್ಚಂತೇಳಿ ಒಬ್ಬರಿಗೆ. ಹಾಂ ಶಿವ್ಯಾ, ಎಲ್ದಿ? ನಾಳೆ ಮುಂಜಾನೆ ಜಲ್ದಿ ಬರ್ಬೇಕಂತ ಹೇಳಿದ್ನಿಲ್ಲ, ಮತ್ತೆ ಇನ್ನಾವ್ರು ಏನು ನಾ ಬಂದು ನಿಂತೀನಿ ಇಲ್ಲಿ ರೆಡಿಯಾಗಿ, ಇನ್ನೂ ಒಬ್ಬರು ಇಲ್ಲಪ್ಪ ಇಲ್ಲಿ. ನೀ ಎಲ್ಲಿರ್ದಿ ಹೇಳೀಗ? ಓ ಮತ್ತೆ ಹೆಂಗೀಗ ನಾವು ಆಟ ಮಾಡ್ದಾಗತ್ತಿ, ನೀ ಯಾವ ಬರ ಆತ ಹಿಕ್ಕಟ ಬರ್ಬೇಕು ಮತ್ತೆ. ಬಸ್ಯಾರ ಹೇಳದ ನೋಡಂತಡಿ, ಅವ್ರ ಹಚ್ಚ ಬಸ್ಯ ಬರ್ತಾನೆ ಮಾಡ್ತಾನ ಅವ್ರ. ನೀನೆಲ್ಲ ದುಮ್ಶನ ಮಾತು ಹೇಳ್ಯಾರ ಮಕ್ಳು ಬರ್ತಾನೆ ಅಂತೇಳಿ. ಹಾಂ ಹಲೋ ಬಸ್ಯ, ಎಲ್ಲಿಪ್ಪ? ನಾ ಬಂದು ಸಾಲಿ ಮುಂದೆ ನಿಂತು ಅರ್ಧ ತಾಸು ಆತ, ನೀನು ಬರಂಗಿಲ್ಲ? ಎಲ್ಲಿರದು ಈಗ? ಕಲಾದಿಗೆ ಯಾಕೆ ಹೋಗಿಲ್ಲ ಈಗ? ಓ ಮತ್ತು ನಿನ್ನ ಏನು ಹೇಳಿತ್ತು, ಇವತ್ತೇನು ಮಾಡತ್ತೀರಿ? ಇವೆಲ್ಲ ಊರಾಗ ಏನ್ರ ಇಂಥ ಕಾರ್ಯಕ್ರಮ ಮಾಡ್ಬೇಕಾರ ಎಲ್ಲ ಸ್ವಲ್ಪ ಮನಿ ಬಿಟ್ಟು ನಿಂದಿರ್ಬೇಕು ಒಂದು ಮೂರ್ನಾಲ್ಕು ದಿವಸ, ಅಂದ್ರ ಸುದ್ದಿ ಕೆಲಸ ಹಾಕಿರ್ತಾವ. ನೀ ನಿಮ್ದು ಬಾಳಕ್ ಬಡ್ಕೊಳ್ಳೋರು, ಮತ್ತು ನಾವಿಲ್ಲಿ ನಿಂತಿರ್ದನ ಮಕ್ಕಳ. ಆತ ನೋಡಂತಡಿ, ಇದ್ದಾರನ್ನ ಕರ್ಕೊಂಡು ನೋಡ್ತೀನಿ ನಾ. ಇಂಥವೆಲ್ಲ ಕೆಲಸ ಆಗ್ಬೇಕಾರ ಒಂದು ಸ್ವಲ್ಪ ಗಟ್ಟಿ ನಿಂದಿರ್ಬೇಕು, ಮನಿ ಮಠ ಎಲ್ಲ ಬಿಟ್ಟು ಅಂದ್ರ ಕೆಲಸಕ್ಕ. ನೀನು ನೋಡಿದ್ರೆ ದುಮ್ಶಾನ್ ಮಾತು ಹೇಳ್ಯಾರ, ಇವತ್ತ ಒಬ್ರು ಸನಕಿಲ್ಲ ನೋಡಿ. ಏನು ಮಾಡ್ತಿ? ರಷ್ಯಾನು ಬರಲಿಲ್ಲ, ಶಿವಾನು ಬರಲಿಲ್ಲ. ಈಗ ನಾವು ಒಟ್ಟ ಗುಜ್ಜಾ ಮಾಡ್ಬೇಕು. ಪಕ್ಯಾಗ ಹಚ್ಚನ್ ತಡಿ ಫೋನ್. ಹಲೋ, ಹಾಂ ಪಕ್ಯ, ಬಸ್ಯಾನು ಬರಲಿಲ್ಲ, ಶಿವಾನು ಬರಲಿಲ್ಲ. ಈಗ ನಾ ಒಬ್ಬ ಬಂದು ನಿಂತೇನಿಲ್ಲಿ ಸಾಲಿ ಮುಂದೆ, ಮತ್ತು ನೀರು ಬರ್ತಿಲ್ಲಪ್ಪ. ಹಾಂ ಭಾಳ ಚಲೋ ಆತು ಮಾರ. ಪಟ್ ನಾ ಹುಡುಗರ್ನ ಯಾರ್ಯಾರು ಅದಾರ ನಿನ್ ಜೋಡಿದ್ದಾರ ಅವ್ರನ್ನ ಕರ್ಕೊಂಬಂದ್ಬಿಡ, ಮುಗಿಸ್ಬಿಡೋಣ. ಸ್ವಲ್ಪ ಇಲ್ಲಿ ಮೆಂಬರ್ ಕಡೆ ಹೋಗ್ಬರ್ನು. ಈ ಕಡೆ ಅವ್ರ ಒಟ್ಟರು ಬಂದ್ಮೇಲೆ ಊರ ಪಟ್ಟಿ ಗಿಟ್ಟಿ ಮಾಡಕ್ಕೆ ಬರತ್ತದ. ಫಸ್ಟ್ ಮೆಂಬರ್ ಕಡೆ ಕೇಳ್ಕೊಂಬಂದ್ಬಿಡೋಣ. ಹ್ಞೂ ಆಯ್ತಪ್ಪ.
ಬರ್ಬೇಕಲ್ಲ ಇವರು. ಅವು ಶಿವ ಬರ್ತಾನಂತಂದ್ರ ಅವ್ನು ಬರ್ಲಿಲ್ಲ, ಬಸ್ಯಾನಂದ್ರ ಬರ್ಲಿಲ್ಲ. ಎಲ್ಲಿ ಬರ್ತಾರ ಬಾ, ಈಗ ನಿಮ್ಮ ಸಂಬಂಧ ಕಾಯ್ಕೋತ ನಿಂತಿದ್ನಿ. ಈಗ ಯಾರು ಬಂದಿಲ್ಲಲ್ಲ, ನಾವು ಅಷ್ಟೇ ಏನ್ ಮಾಡೋಣ, ಫಸ್ಟ್ ಮೆಂಬರ್ ಕಡೆ ಹೋಗಿ ಬರ್ನು. ಹೋಗಿ ಅವ್ರ ಜೋಡಿ ಮಾತಾಡ್ಕೊಂಡ ಆಮೇಲೆ ಊರಾಗ ಏನು ಪಟ್ಟಿ ಮಾಡ್ಬೇಕಿರತ್ತಲ್ಲ ಅವ್ರನ್ನ ಕರ್ಸುನು. ಈಗ ಬರ್ಲಾರ್ದವ್ರನ್ನ ಕರೆಸಿ ಅವ್ರ ಮ್ಯಾಲ ಮಾಡಕ್ ಬರತ್ತಿ. ಈಗ ನಾವಂತೂ ಮೆಂಬರ್ ಕಡೆ ಹೋಗಿ ಬಂದ್ಬಿಡೋನು. ನೀವೆಲ್ಲ ಗರ್ ಗಣಪತಿ ಪದಸಕ್ಕೆ ನಿಂದ್ರಬೇಕ.
ಹಾ, ಡಿಜೆ ತರ್ಸಬೇಕ.
ನೀವ್ ಏನಂತೀರಿ ಅದನ್ನ ಮಾಡ್ಸುನು. ಡಿ ಜೆ ತರ್ಸುನು, ಜಾಸ್ತಿ ರೊಕ್ಕ ಕೊಡ್ತಾನ ಏನ್ ಮಾಡೋದೈತೆ, ತರ್ಸುನು ಡಿ ಜೆ ತರ್ಸುನು.
ಹಾ,
ನೀವ್ ಯಾರ ಹತ್ರ ಅವ್ರನ್ನ ಕಡಿಕ ಬರಾನಿ ಸೌಂದರ ಆತ್ ನೋಡು.
ಬದಾಮಿ ಸೌಂದರ್ಯ ಕರ್ಸೋಣ.
ಹಾ, ಯಾರ್ಯಾರ ಏನಂತೀರಿ ಜಾನಪದ ಹಾಡಾರ ಅಂತೀರೋ ಏನಂತೀರಿ, ಮೊದಲು ರೊಕ್ಕ ಕೂಡ್ಲಿ ಹೌದಿಲ್ಲ.
ಏ ಮಾಳನಪ್ನಾಳ ಕರ್ಸುನು.
ಓ ದೊಡ್ಡದು ಹಿಡಿದ ಮಗನ.
ಏ ಕಾಕ, ಪ್ರಿಯಾ ಕರ್ಸುನು, ಮಾಳನಪ್ನಾಳ ಪರ್ಸು ಎಲ್ಲಾರನ್ನು ಕರ್ಸುನು.
ಓ ಹೌದು ಮಗನ, ಪ್ರಿಯಾ ಸೌದಿ ಅಂತ. ಸಂಜೆ ಆತಂದ್ರ ಹೋಗಿ ಕೌದಿ ಹಚ್ಕೊಂಡ್ ಮುಖತನ ಮಗ ಪ್ರಿಯಾ ಸೌದಿ.
ಬರ್ರಿ, ಈಗ ಮೊದಲ ಮೆಂಬರ್ ಅದಾನೆ ಮಾಡಿ ನೋಡ್ಕೊಂಡು ಅವ್ರ ಮನೆಗೆ ಹೋಗ್ರು ಬರ್ರಿ.
ಬರ್ರಿಪ್ಪ, ಯಾರು ಒಳಗ್ ಬರ್ರಿಪ್ಪ.
ಸ್ವಲ್ಪ ಗಣಪತಿದ ಪಟ್ಟಿ ಮಾಡ್ಬೇಕಂತ ಬಂದಿದ್ದೆ, ನಿಮ್ ಜೋಡಿ ಮಾತಾಡ್ಬೇಕಂತೇಳಿ ಮಾತಾಡ್ಕೊಂಡು ಹೋಗ್ಬೇಕಂತ ಬಂದಿದ್ದೆ.
ಹ್ಞೂ ಬರ್ರಿ, ಒಳಗ್ ಬರ್ರಿ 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 ಬರ್ರಿ.
ಗಣಪತಿ ಬಂದಿತ್ತಲ್ರಿ, ಅದ್ರ ಸಂಬಂಧ ಹುಡುಗರು ಎಲ್ಲ ಮಾತಾಡ್ಕೊಂಡ ಚಲೋ ತಂದು ಗಣಪತಿ ಇಡ್ಬೇಕಂತೇಳಿ ಮಾಡಿ ಪ್ಲಾನ್ ಮಾಡಿದ್ದೆ.
ಹ್ಞೂ ಹ್ಞೂ
ಫಸ್ಟ್ ಏನ ಮಾಡ್ಕೊಂಡ್ರೆ ನಿಮ್ಗೆ ಭೇಟಿ ಆಗ್ಬೇಕು.
ಹೌದು.
ಊರಾಗ ಹಿರಿಯರ್ ಇರ್ತೀರಿ, ಮೆಂಬರ್ ಇರ್ತೀರಿ, ಎಲ್ಲ ನಿಮ್ ಜೋಡಿ ಮಾತಾಡ್ಕೊಂಡು ಮಾಡ್ಬೇಕಲ್ಲ.
ಹ್ಞೂ ಆಯ್ತು.
ಅದ್ರ ಸಂಬಂಧ ಸ್ವಲ್ಪ ಕೇಳ್ಕೊಂಡ್ ಹೋಗ್ಬೇಕಂತ ಬಂದಿದ್ದೀರಿ. ಇನ್ನ ಹುಡುಗರು ಭಾಳ ಅದಾರ, ಸ್ವಲ್ಪ ಆ ಕಡೆ ಈ ಕಡೆ ಹೋಗ್ಯಾರ.
ಹ್ಞೂ ಹ್ಞೂ ಹ್ಞೂ
ನಾವ ಇದ್ದಾರ ಇರ್ಲಾರ್ದವ್ರನ್ನ ತಗೊಂಡ್ ಕರ್ಕೊಂಡ್ ಬಂದೀನಿ.
ಗಣಪತಿ ಇಡಾಕ್ರಪ್ಪ. ಹಾ ಹೇಳ್ರಪ್ಪ, ಪ್ರೋತ್ಸಾಹ ಕೊಡ್ತೀವಲ್ಲ ನಾವು, ಏನಾರು ಹೆಲ್ಪ್ ಮಾಡ್ತೀವಿ ನಿಮ್ಗ, ನೋಡೋಣಪ್ಪ. ಹಾ ಮಾಡೋರು ಬಂದ್ರಿ, ಹಾ ಮಾಡ್ರಿ ನೀವು. ಹಾ
ನೀವಂದ್ರೂ ನಮ್ಗೆ ಎಲ್ಲಾ ತರ ಸಪೋರ್ಟ್ ಮಾಡ್ತೀರ ಅಂತ ನಮ್ಗೆ ಗೊತ್ತೈತೆ.
ಹ್ಞೂ
ಅದ್ರ ಸಂಬಂಧ ಮತ್ ನಿಮ್ದ ಒಪ್ಪಿಗೆ ಸಿಗ್ತದ ನಮ್ಗೆ ಚಲೋ ಅಂತ.
ಹ್ಞೂ
ನೀವು ನಾವಂತೂ ಜೋರ್ ಮಾಡ್ತೀವಿ, ಒಟ್ಟು ನಿಮ್ ಪ್ರೋತ್ಸಾಹ ಬೇಕು ನಮ್ಗೆ.
ಹ್ಞೂ ಹಲೋ, ಒಂದು ಐದು ನಿಮಿಷ ತಡ್ರಿಪ್ಪ, ಫೋನ್ ಬರುತ್ತೆ ನೋಡಿ, ಮಾತಾಡಿ ಬರ್ತೀನಿ.
ಹಾ ಹಾ
ಜೋಡಪ್ಪ, ಆಚೆ ಓಣ್ಯಾನಾರ ಗಣಪನ ಕೇಳಾಕ ಪಟ್ಟಿ ಕೇಳಾಕ ಬಂದಾರ, ಅವ್ರಿಗೆ ಪ್ರೋತ್ಸಾಹ ಕೊಡೋದು ಬೇಡ, ನೀವು ಪ್ರೋತ್ಸಾಹ ಕೊಡ್ತೀನಿ ನಿಮ್ಗ. ಅವ್ರನ್ನ ಒಟ್ಟ ಇದನ್ ಮಾಡೋದು ಬೇಡ, ನೀವು ಜೋರ್ ಮಾಡಿಬಿಡ್ರಿ ಅವ್ರನ್ನ. ಏನಾರ ನಮ್ಮ ಇಲೆಕ್ಷನ್ದಾಗ ಭಾಳ ಮೋಸ ಮಾಡ್ಯಾರ ಅವ್ರು, ಅಡ್ಸಿಕೊಂಡ್ರ ಬೇಡ, ನೀವ ಮಾಡಿಬಿಡ್ರಿ.
ಒಂದು ಫೋನ್ ಬರ್ತದೆ.
ಅವರು ಬಂದಾರೀಗ ಅವ್ರಿಗೆ ಹುಡುಗರ ಮನ್ಯಾಗ ತಂದೆ ತಾಯಿ ಫೋನ್ ಹಚ್ಚಿ ಹೇಳ್ತ ನಾನು, ಯಾರು ಕಳ್ಸಲ್ಲ ಮಾಡ್ಬಿಡ್ತ ನಾನು. ನೀವು ಜೋರ್ ಮಾಡ್ರಿ ಇವ್ರನ್ನ, ಇವ್ಗ ನಾ ಎಲ್ಲ ಮಾತಾಡಿ ಕಳ್ಸ್ನಾಳ, ಇವಂಗ ಕ್ಯಾನ್ಸಲ್ ಮಾಡೋದು ಇವ್ರ ಇವ್ರ ಬಗ್ಗೆ ನಾನು ನೋಡ್ಕೊತ, ನೀವು ವಿಚಾರ ಮಾಡ್ಬೇಡ. ಅವ್ರ ಅಪ್ಪಗೆ ಹೇಳ್ಬಿಡ್ತ ನಾನು, ಫೋನ್ ಹಚ್ಚಿ ಮಾತಾಡ್ತ ನಾನು, ಮಾತಾಡಿ ರಂಬಿಸ್ ಕಳ್ಸ್ನಾಳ ಅವ್ರಿಗೆ. ಆಯ್ತು ಇಲ್ಲ ಒಳಗದಾರ ಅವ್ರು ಇಲ್ಲೇ ನೋಡಪ್ಪ. ಈಗ ಆಚೆ ಮನ್ಯಾಗೂ ಇಡಾಕತ್ತಾರ, ಈಗ ಅಲ್ಲೇ ಒಟ್ಟರು ಕೂಡಿ ನೀವು ಇಡ್ರಿ. ಈಗ ಅಲ್ಲೇ ಇಲ್ಲೇ ಡಬಲ್ ಇಟ್ಟು ಊರಾಗ ವೈರತೆ ಕೆಟ್ಕೊಂಡು ಸುಮ್ಮ ನೀವು ಪಟ್ಟಿ ಕೇಳೋದು ಚಲೋ ಅಲ್ಲ. ನಾ ಹೇಳೋದು ಕೇಳ್ರಿ. ಮತ್ತ ನಮ್ಮ ಮಾತು ಮೀರಿ ಇಡ್ತೀನಂದ್ರ ನೀವು ಬಲ ಅವ್ರ ಬಲ, ನಾಳೆ ನಾಲ್ಕು ಕೇಳವಲ್ಲ. ಈಗ ನನ್ನ ಮನಿ ಬಂದಿರಿ ಇಲ್ಲ ನಾಗಳ ಒಟ್ರು ಕೂಡ್ಸಿ ಒಂದ ಕಡೆ ಇಡ್ರಿ, ಚಂದ ಮಾಡ್ರಿ.
ಓಕೆ, ಆಗಲೇ ಮೆಂಬರ ಫೋನ್ ಮಾಡೋದು ಕೇಳಿಸ್ಕೊಂಡೇನೆ. ನಮಗೆ ಹೆಂಗಾರ ಮಾಡ್ಬೇಕು ಗಣಪತಿ ಕುಂದಿಸೋದು ಬೇಡ ಅಂತ ಒಂದು ಪ್ಲ್ಯಾನ. ಆಚೆ ಹಿಂದಿನ ಮನೆಯವರು ಗಣಪತಿ ಇಟ್ಟಾರ, ಅವ್ರಿಗೆ ಫುಲ್ ಸಪೋರ್ಟ್ ಐತೆ ಅಂದ. ನಾವು ಎಲೆಕ್ಷನ್ದಾಗ ಅವ್ಗೆ ಸಪೋರ್ಟ್ ಮಾಡಿಲ್ಲ, ಅದ ಸರಿ ಇಟ್ಕೊಂಡು ನಮ್ಮ ಗಣಪತಿ ಕುಂದಿಸ್ಬಾರ್ದು ಅಂತೇಳಿ ಒಂದು ಪ್ಲ್ಯಾನ್ ಐತೆ. ನಾವು ಹೆಂಗಾರ ಮಾಡಿ ಗಣಪತಿ ಕುಂದಿರ್ಸೋಣ. ಮೆಂಬರ್ ಏನಾರ ಅಂದ್ರೆ ಕಡೆಗೆ ಜಗಳ ಬಗೆಹರಿಸ್ಕೊಂಡು ಹೋಗ್ಬಿಡೋಣ. ನಾವು ಏನು ಹೇಳ್ತಾನ ಅಷ್ಟು ಮಾಡೋಣ. ಅನ್ನಾರ ನಾವಂತೂ ಅವ್ರ ಓನ್ಯಾರ ಜೋಡಿ ಕೂಡ ಇದು ಮಾಡಂಗಿಲ್ರಿ.
ಹ್ಮ್ ಹ್ಮ್
ನಾವು ಸಪ್ರೇಟ್ ಗಣಪತಿ ಇಡ್ಬೇಕಂತ ಪ್ಲಾನ್ ಮಾಡೀವಿ.
ಹ್ಮ್
ಮತ್ತು ನೀವು ಹಿಂಗಂದ್ರೆ ನಾವು ಒಪ್ಕೊಳ್ಳಲ್ರಿ ಇದಕ್ಕೆ. ನೀವು ಏನು ಎದ್ರ ಮೇಲಿಂದ ಏನು ಮಾತಾಡಿದ್ರೆ ನಮ್ಗೆ ಗೊತ್ತಿಲ್ಲ. ನಾವಂತೂ ಗಣಪತಿ ಹಿಡ್ದಂತೂ ಫಿಕ್ಸ್ ರೀ.
ಹ್ಮ್
ನೀವು ಏನ ಅಂದ್ರು ನಾವಂದ್ರು ಮತ್ತೆ ಈ ಹುಡುಗರೆಲ್ಲ ಪ್ಲಾನ್ ಮಾಡೀವಿ.
ಇಡಬೇಕಂತ ನಿರ್ಧಾರ ಮಾಡಿ ನಾವು, ಮತ್ತೆ ನೀವು ಹಿಂಗಂದ್ರೆ ಮತ್ತೆ ನಮ್ಗೆ ಹೆಂಗೆ ಇದಾಗತ್ತೆ?
ಅದಕ್ಕೆ ಆಗ ನೀವು ಫೋನ್ಯಾಗ ಮಾತಾಡೋದು ಕೇಳ್ಕೊಂಡ್ರೆ ನಾ ನಿಮ್ದು ಏನಾರ ಹಂಗೆ ಬೇರೆ ಏನಾರ ಪರ್ಸನಲ್ ಇತ್ತಂದ್ರೆ ನಮ್ಮ ಜೋಡಿ ಇದು ಮಾಡ್ರಿ.
ಹಾ
ಆದ್ರೆ ಗಣಪತಿ ಕುಂದ್ರಿಸ್ಬ್ಯಾಡ್ರಿ, ಅವ್ರ ಜೋಡಿ ಮಾಡ್ರಿ ಅಂತಂದ್ರೆ ಮಾಡೋದಿಲ್ಲ ನಾವು.
ಅಲ್ಪ ಊರಾಂತದಲ್ಲೇ ಒಂದ ಕಡೆ ಮಾಡ್ರತ್ತ ನಾವ್ ಹೇಳತ್ತೀವ. ಮತ್ ನೀವು ವೈಯಕ್ತಿಕ ಮಾಡ್ತಾರ ನೋಡ್ರಿ, ಏನ್ ಮಾಡ್ತಾರ ನೋಡ್ರಿ. ನಾನು ನೋಡ್ತ ಹೋಗ್ ಏನ್ ಮಾಡ್ತೀರಿ ಮಾಡ್ರಿ, ನಿಮ್ದು ನೋಡ್ತ ನಾನು.
ಬರ್ರಿ. ಮೆಂಬರ್ ಅಂದ್ಮೇಲೆ ಎಲ್ಲರಿಗೂ ಒಂದೇ ಇರ್ಬೇಕ್ರಿ. ಅವ್ರಿಗೆ ಸಪೋರ್ಟ್ ಮಾಡೋದು ನಮಗೆ ಹಿಂಗೆ ಮಾಡೋದು ಅಂದ್ರೆ ಸರಿ ಆಗೋದಿಲ್ಲ. ನಾವೇನೋ ಮೆಂಬರ ನಮ್ಗೆ ಹೆಲ್ಪ್ ಮಾಡ್ತಾರೆ ಅಂತೇಳಿ ನಾವು ಮನೆ ಮಠ ಬಂದ್ರೆ ನಮಗೇನು ಪರ್ಟಿಕ್ಯುಲರ್ ನೀವು ಅವ್ರ ಅವ್ರ ಜೋಡಿ ಕೊಡ್ರಿ ಇವ್ರ ಜೋಡಿ ಕೊಡ್ರಿ ಅಂತೇಳಿ ನಿಮ್ಗೇನು ಹೇಳೋದು ಬೇಕಾಗಿಲ್ಲ ನಮ್ಗೆ. ನಾವು ಹೆಂಗಾರ ಮಾಡ್ತೀವಿ.
ನೀವು ಎಲೆಕ್ಷನ್ದಾಗ ನನಗೆ ಸಪೋರ್ಟ್ ಮಾಡಿಲ್ಲ, ಈಗ ನಿಮ್ಗೆ ಗಣಪತಿ ಸಪೋರ್ಟ್ ಮಾಡತ್ತ ಹೇಳ್ತೀರಿ ನೀವು. ನಿಮ್ಗೆ ಹೆಂಗ್ ಸಪೋರ್ಟ್ ಮಾಡ್ಬೇಕು? ನಾನು ಸಪೋರ್ಟ್ ಮಾಡೋದಿಲ್ಲ ಅಣ್ಣ, ಏನ್ ಮಾಡ್ಕೋತೀರಿ ಮಾಡ್ಕೋ ಹೋಗ್ರಿ ನೀವು.
ಯಾಕಂದ್ರೆ ನೀವು ಮೆಂಬರ್ ಸಪೋರ್ಟ್ ಮಾಡ್ಲಿಕ್ಕಂದ್ರೆ ಏನೈತೆ, ನಾವೆಲ್ಲ ಹುಡುಗರು ಒಗ್ಗಟ್ಟಿದೀವಿ, ಹೆಂಗ್ ಬೇಕಾದಂಗೆ ಮಾಡ್ತೀವಿ ನಾವು. ಹೊರ ಬೇರೆ ಯಾರು ಬೇಕಾದ್ರೆ ತಗೋತೀವಿ, ಮತ್ತೆ ಮಾಡ್ತೀವಿ ನಾವು. ನೀವು ಬರೀ ಮಾಡ್ಲಿಕ್ಕಂದ್ರೆ ನಮ್ಗೇನು ಫರಕ್ ಬೀಳೋದಿಲ್ರಿ. ಎಲ್ಲೇ
ಹೌದು, ಎಲ್ಲಾರು ಒಂದೊಂದ್ ಸಾವಿರ ರೂಪಾಯಿ ಗಣಪತಿ ಕುಣ್ಸ್ಬಾರ, ನಾವು ಕುಣ್ಸೋದ್ನ ಕುಣ್ಸಾರ.
ಹಾ ಆಗ್ಬಿಡ್ರಿ ಅಷ್ಟ. ಏನು ಇವತ್ತು ನಮ್ಗೇನು ಅಂಜಿಕಿಲ್ಲ.
ಯಪ್ಪ, ನನ್ನ ಎದುರು ಹಾಕೊಂಡು ನೀವು ಪಟ್ಟಿ ಮಾಡ್ತೀಯ ಊರಾಗ ಹೆಂಗ್ ಗಣ ಬಿಡ್ತೀನಿ ನೋಡ್ತ ನಾನು. ಇಡು, ಯಾರ ಅಪ್ಪಾರು ಯಾರು ಕಳಿಸ್ತಾರ ನೋಡ್ತ ಹುಡುಗರ್ನ ಇಡನಿ, ಹೆಂಗ್ ಇಡ್ತಿ ಇಡು ನೋಡುನು, ನೋಡ್ತಾನ ಯಾರು ಬರ್ತಾರ ಬರ್ಲಿ ನಿನ್.
ಆಯ್ತಲ್ರಿ, ನೋಡಂತ್ರ ನಾವು ಇತ್ತ ಬಿಡ್ತೀವಿ.
ನಾವು ಇಟ್ಟೆ ಬಿಡ್ತೇವ.
ಇನ್ನ ನಮ್ದ್ರಲ್ಲಿ ನಿಮ್ದ್ರಲ್ಲಿ ನೋಡೋಣ.
ಆಯ್ತಾ ನೋಡೋಣ.
ಹಂಗಪ್ಪ, ನಿಮ್ಮ ಹುಡುಗರ್ನ ಅವ್ನ ಗುಡ ಕಳ್ಸ್ಬೇಡ, ಸುಳ್ಳ ಹುಡುಗರ್ನ ಹಾಳು ಮಾಡತ್ತಾನವ. ಏನ್ ಗಣಪ ಅದು ಇದು ಅಂತ ಎಲ್ಲ ಒಂದ್ ಓಣ್ಯಾಗ ಇಟ್ರ ಸಾಕಾಗಲ್ತ ಇವ್ರು, ಮತ್ ಮನಿ ಮನಿ ಅಡ್ಯಾಡತ್ತಾರ. ಅವ್ ಸ್ವಲ್ಪ ಹೇಳೋ ಹುಡುಗರಿಗೆ ಕಳ್ಸ್ಬೇಡ, ಒಬ್ಬ ಅಡ್ಯಾಡ್ಲ ಹೆಂಗ ಮಾಡ್ತಾನ ಮಾಡ್ಲಿ ನೋಡ್ತ ನಾನು ಅವ್ನ. ಹಲೋ, ಏ ರುದ್ರ ಶೆಟ್ಟಿ, ಅವ ಪಟ್ಟಿ ಬಂದ್ರ ಹುಡುಗರ್ನ ಯಾರು ಕ- ಪಟ್ಟಿ ಕೊಡ್ಬೇಡ, ಅವ್ರನ್ನ ಕಳಿಸ್ಬಿಡು ವಾಯಸ. ಅವ್ರ ಹಂಗ ಬರ್ತಾರ, ಅವ್ರು ಓಣಿ ಓಣಿ ತಿರುಗ್ತಾರ, ಅವ್ರು ಕಳಿಸ್ಬಿಡ. ಒಬ್ಬ ಹೋಲೆ ಅವ ಹೆಂಗ್ ಮಾಡ್ತಾರ ಮಾಡ್ಲಿ ಅವ್ರ ನೋಡೋಣ. ನಿಮ್ಮ ಮನ್ಯಾಗ ಹುಡುಗರು ಪುಡುಗರು ಯಾರು ಕಳಿಸ್ಬೇಡ.
ಮೆಂಬರ ನೋಡಿದ್ರೆ ಹೆಂಗೆ ಮಾಡಿದ ನಿಮಗೂ ಗೊತ್ತೈತಿ. ಈಗ ನಾವು ವಿರುದ್ಧ ಹಾಕೊಂಡ್ರೆ ಜೋರು ಮಾಡಬೇಕು. ಈಗ ಅವ್ರ ಒಟ್ರು ಬರಲಿ, ಹೊಳ್ಳಿ ಒಟ್ರು ಕುಡ್ಕೊಂಡು ಹೊಳ್ಳಿ ಪಟ್ಟಿ ಹೋಗೋಣ. ಈಗ ನೀವು ಮನೆಗೆ ಹೋರಿ, ಹೊಳ್ಳಿ ನಾ ಫೋನ್ ಹಚ್ಚ, ನಾವು ಒಟ್ರು ಬರ್ಬೇಕು. ಅವ್ರನ್ನ ಒಟ್ರನ್ನು ಕರ್ಸುನು, ಹೊಳ್ಳಿ ಕರ್ಸಿ ಏನೈತಿ ಅಡ್ಡಾಡಿ ಮುಗಿಸ್ಬಿಡೋಣ ಅದನ್ನು. ಆ ಮೆಂಬರ ನಮ್ಮ ಜೋಡಿ ವಿರುದ್ಧ ಹಾಕೊಂಡ ನಾವು ವಿರುದ್ಧ ಹಾಕೊಂಡು ಮಾಡಿಬಿಡೋಣ.
ಆತ ಮಾಡೋಣ್ರಿ.
ಹಲೋ, ಇನ್ನ ಬಂದಿಲ್ಲಪ್ಪ? ಬರೋದಿಲ್ಲ ಯಾಕ? ಮೆಂಬರ್ ಫೋನ್ ಹಚ್ಚಿ ನಿಮ್ಮ ಅಪ್ಪ ಹೇಳ್ಯಾನ ಏನಂತ ಹೇಳ ಅಂತ? ಇಲ್ಲೇ ಆ ಮೆಂಬರ್ ಹೇಳಿದ್ರೆ ಏನ್ಲಿ ಅದ್ರ ಮೇಲೆ ಬಿಟ್ಬಿಡ್ತೀರಿ ನೀವು? ಮತ್ತೆ ಈಗ ಇಟ್ಟು ದಿವಸ ಮಾತಾಡಿದ್ದೇನಂತ ಬರಾತಿದ್ದೆ. ನಿಮ್ಮ ಅಪ್ಪ ಏನು ಮಾಡಿದ?
ಏನಪ್ಪ ಎಲ್ಲಿ ಹೊಂಟಿ? ಭಾಳ ಅರ್ಜೆಂಟ್ ಹೊಂಟಿಲ್ಲ?
ಏನಿಲ್ಲಪ್ಪ, ಇಲ್ಲೇ ಸ್ವಲ್ಪ ಹೊರಗೆ ಕೆಲ್ಸ ಇತ್ತ.
ಏನಪ್ಪ ಅಂತ ಕೆಲಸ ಅರ್ಜೆಂಟ?
ಏನಿಲ್ಲಪ್ಪ, ಸ್ವಲ್ಪ ಸಾಲಿ ಕಡೆ ಹೋಗಿ ಬರ್ತೀನಿ, ಹುಡುಗರೆಲ್ಲ ಕರೆಕತ್ತಾರ, ಸ್ವಲ್ಪ ಕೆಲ್ಸ ಇತ್ ಬಾ ಅಂತಂತಾರ, ಅದಕ್ಕೆ ಹೋದ್ನಿ.
ಏನಪ್ಪ ನಿಂದ ಅಂತ ಕೆಲಸ ನನಗೆಲ್ಲ ಗೊತ್ತೈತಿ, ಸುಮ್ಮನೆ ಮನ್ಯಾಗಿರ್ನಿ. ಇಲ್ಲಿ ನಂಬರ್ಗಳು ನನಗೆ ಫೋನ್ ಮಾಡಿ ಹೇಳ್ಯಾರ. ಮತ್ತೆ ನೀವು ಸಾಲಿ ಕಲಿಯಪ್ಪ, ನೀ ಸಾಲಿ ಬಿಟ್ಟ ಹುಡುಗರು ಕುಡಿ ತಿಗಾಡಕತ್ತಿ, ಹುಡುಗರು ಕುಡಿ ತಿಗಾಡ ಬೇಡಪ್ಪ, ನೀ ಹಾಳಾಕಿ ಸುಮ್ಮ ಮನ್ಯಾಗಿರ. ನನಗೆಲ್ಲ ಗೊತ್ತೈತಿ, ಗಣಪತಿ ಕುಣ್ಸಾಕ ಹೊಂಟಿ ನೀನು ಪ್ಲಾನ್ ಮಾಡ್ಕಿಂದ ಅಲ್ಲಿ ಹೋಗಕ್ ಹೋಗ್ಬೇಡ.
ಇಲ್ಲಪ್ಪ, ಅಂತದೇನ್ ಮಾಡಂಗಿಲ್ಲ, ಹುಡುಗರು ಹುಡುಗರು ಸೇರಿ ಗಣಪತಿ ಕುಂದ್ರಸ್ತೀವಿ, ಜಗಳ ಪಗಳ ಏನ್ ಮಾಡಂಗಿಲ್ಲ.
ಏನೂ ಬೇಡ ಬೇಡ, ನಮಗಂಕರ ಅದನ್ನ ನಡೆಯಂಗಿಲ್ಲ. ಮತ್ ನೀನು ಹಾದಿನವ್ರು ನಾಳೆ ನಿನ್ನ ಮನ್ಯಾಗ ಇಟ್ಕೊಳಂಗಿಲ್ಲ ನೋಡ.
ಇಲ್ಲಪ್ಪ, ನಾನಂತೂ ಹೋಗಬೇಕ, ಹುಡುಗರೆಲ್ಲ ಬಾ ಅನ್ನಕತ್ತಾರ, ಹೋಗಿ ಹೋಗ್ತೀನಪ್ಪ ನಾನು.
ನಾನು ಮಾಲಿ ಕಿಮ್ಮತ್ ಕೊಡಲ್ಲ, ಹೇಳಿ ಕೇಳಲ್ಲ. ನಡಿ ಮೊದಲ ಒಳಗ ನಡಿ. ಸಾಲಿಗೆಲ್ಲ ಸಾಲಿಗೆಲ್ಲ ಬಿಟ್ಟ ಓಡಾಡ.
ಅಲ್ಲ, ಅವನು ಹಿಂಗೆ ಮಾಡಿದ ನಿಮ್ಮ ಅಪ್ಪ?
ಮಾತಾಡಿ ಮರ ಹಿಂಗ್ರ ಹಸ್ ನೋಡ್ ಸಿಗ. ಹಲೋ, ಹಾ ಎಲ್ಲಿಲೆ? ಇನ್ನ ಬಂದಿಲ್ಲ? ಮತ್ ಬಂದ್ರ ಬರ್ತಿಲ್ಲ ಈಗ. ಮತ್ ಆಗಲ್ ನಾವು ಮೆಂಬರ್ ಕಡೆ ಹೋಗಿ ಬಂದೀವಿ, ಎಲ್ಲ ಬ್ಯಾರೆ ಆಗಿತ್ತದ. ಅವ್ ಮೆಂಬರ ನಮಗಂತೂ ಸಪೋರ್ಟ್ ಮಾಡೋದಿಲ್ಲ ತನತನ. ನೀ ಅಪ್ಪಗ ಏನತ್ತ ಆತ್ ನಿನಗೂ ಹಂಗೆ ಹೇಳ್ಸ್ಯಾರ? ಬರಂಗಿಲ್ಲ ಹಂಗಾರ ನೀನೀಗ?
ಏ ಮತ್ತೇನ್ಲೇ ಅಡ್ವಾನ್ಸ್ ಎಲ್ಲ ಪ್ಲಾನ್ ಮಾಡ್ಕೊಂಡ ಅವು ಹಂಗ ಆತನ, ನೀನು ಹಿಂಗ ಅಂದಿ. ಈಗ ಮತ್ತೆ ಹೆಂಗೆ ಗಣಪತಿ? ನಾವು ನೋಡಿದ್ರ ದುಮ್ಶನ್ ಇವ್ರದ್ದು ಹಾಕೊಂಡ್ ಬಂದೀವಿ ಮೆಂಬರ್ನ, ನಮ್ಮ ಹುಡುಗರೆಲ್ಲ ನಮ್ಮ ಜೋಡಿ ಅದಾರ ಅಂತೇಳಿ. ಮತ್ತು ನೀವ ಹಿಂಗೆ ಕೈ ಕೊಡಕತ್ರಿ ಅಂದ್ರೆ ಮತ್ತೆ ಹೆಂಗೆ ಮಾಡಕ್ ಬರತ್ತೀನಿ ಗಣಪತಿ? ಮೆಂಬರ್ ಜೋ ಜೋಡಿ ಜಗಳ ಮಾಡಿ ನಾವು ಬಂದೀವಿ, ನೀವೆಲ್ಲರೂ ನಮ್ಮ ಜೋಡಿ ಇರ್ತೀರ ಅಂತೇಳಿ. ಮತ್ತು ನೀವ ಹಿಂಗೆ ಕೈ ಕೊಟ್ರೆ ಮತ್ತೆ ಹೆಂಗಿನ? ಆತ ಇಡು, ಪರಿಕ್ಯಾರ ಹಚ್ಚಂತೇಳಿ ಪರಿಕ್ಯಾರ ಏನಂತ ನೋಡೋಣ. ಹಲೋ ಪರಿಕ್ಯಾರ, ಹಾ ಈಗ ಏನಾತಂತದ? ಭಾಳ ಸೀರಿಯಸ್ ಅದಾರತ್ತ. ಏ ಹಂಗಿದ್ರೆ ಏನ್ ಲೆಪ್ಪ ಬೇಡ, ನಾವೆಲ್ಲಿ ಮಾಡು, ನೀನು ನಿನ್ ಬಿಟ್ಟ ಅಲ್ಲಿ ಪಾಪ ನಿಮ್ಮ ಅಪ್ಪಾರ ಆರಾಮಲ್ಲಿ ಮೊದಲ ಮುಂದಿನ ಸಲ ಗಣಪತಿ ಇಡಕ್ ಬರತ್ತೆ, ಬೇಡ. ನೀಗ ದೋಸ್ತರ ಅಂದ್ಮೇಲೆ ಎಲ್ಲಾರು ಕೂಡ ಪ್ಲಾನ್ ಮಾಡೀವಿ, ಮತ್ತೆ ನಿನ್ ಬಿಟ್ಟ ನಾವು ಗಣಪತಿ ಕುಂದ್ರಸೋ ಸರಿಯಾಗೋದಿಲ್ಲ. ನಿಮ್ಮ ಅಪ್ಪಾರ ಭಾಳ ಸೀರಿಯಸ್ ಅದಾರ ಅಂದ್ರೆ ಹೋಗ್ಬಿಡು ನೋಡಿ, ಕರ್ಕೊಂಡು ಹೋಗು ನೋಡಿ ಬಾ. ನಾನೀಗ ಬಂದ ಬಿಟ್ಟು ನೀಗ ನೀ ಅಲ್ಲಿಂದ್ರ.
ಕೆಲವು ಸಾರಿ ನಾವೆಷ್ಟೇ ಒಗ್ಗಟ್ಟಾಗಿದ್ದರೂ, ನಾವೆಷ್ಟೇ ಛಲವಾದಿಗಳಾಗಿದ್ದರೂ, ದಿಢೀರನೆ ಸಂಭವಿಸೋ ಕೆಲವೊಂದು ಘಟನೆಗಳಿಂದ ನಮ್ಮ ಕೈಯಿಂದ ಏನೂ ಮಾಡೋಕೆ ಆಗ್ಲಾರ್ದರಾಗ್ಬಿಡ್ತೀವಿ. ಈ ನಮ್ಮ ಕತೆಯೊಳಗೆ ಆ ಮೆಂಬರ್ನ ಎದುರು ಹಾಕ್ಕೊಂಡ ಗಣಪತಿ ಇಡ್ಬೋದಿತ್ತು. ಆದ್ರೆ ಯಾರ್ಯಾರು ಕೂಡಿ ಸಂಭ್ರಮ ಮಾಡ್ಬೇಕಿತ್ತೋ ಅವರೊಳಗೆ ಒಬ್ಬರಿಗೆ ತೊಂದರೆ ಆದಾಗ ಅವ್ರನ್ನ ಬಿಟ್ಟ ನಾವಷ್ಟ ಸಂಭ್ರಮ ಮಾಡೋಕೆ ಆಗೋದಿಲ್ಲ. ಇದು ನಮ್ಮ ಸೋಲಲ್ಲ, ಸಂದರ್ಭಕ್ಕೆ ಶರಣಾಗಿವಿ ಅಷ್ಟೆ.